ಬಾರೋ ಪ್ರೀತಿಯ ಸರದಾರ, ನೀ ಬಂದರೆ ದಿಗ್ವಿಜಯದ ಹಾರ, ನೀ ಬಂದರೆ ದಿಗ್ವಿಜಯದ ಹಾರ, ಬಾರೋ ಬಾರೋ ರಣಧೀರ. ಈ ಅಂಕದ ಎದೆಯಲ್ಲಿ ಅಂಜೇ ಇಲ್ಲ ನಿಮ್ಮ ಲೋಕಪುರ. ಆ ದುರ್ಗದ ಹುಲಿ ನಾನು, ಇದು ದೊಡ್ಡ ಹುಲಿಯುವನು. ಆ ದುರ್ಗದ ಹುಲಿ ನಾನು, ಇದು ದೊಡ್ಡ ಹುಲಿಯುವನು.
ಹೃದ್ಭೂಮಿಯೊಳು ಹುದುಗಿರುವ ಸೇಡಿನ ಲಾವಾರಸ ಕೋತ ಕೋತನೆ ಕುದೀತಿದೆ ಜ್ವಾಲಾಮುಖಿಯಾಗಿ ಸಿಡಿಯಲೆಂದು. ಇಂದಲ್ಲ ನಾಳೆ ಸ್ಫೋಟಗೊಂಡು ಸುಟ್ಟು ಹಾಕಲಿದೆ ಆ ನನ್ನ ವೈರಿಗಳನ್ನು. ಲೇ ಅಮರ್ನಾಥ್, ನನ್ನ ಪ್ರೀತಿಯ ಮಗಳನ್ನು ನನ್ನ ಜೊತೆ ಕಳಿಸು ಎಂದರೆ ನನಗೆ ಎದುರು ವಾದಿಸುತ್ತಿರುವೆಯಲ್ಲ. ನೋಡುತ್ತಿರು, ನಿನ್ನ ಬಾಳಿನಲ್ಲಿ ಬಿರುಗಾಳಿ ನಾನಾಗಿ ಬಂದು ನಿನ್ನಂತರಂಗದಲ್ಲಿ ಎಬ್ಬಿಸುವೆ ಅಲ್ಲೋಲ ಕಲ್ಲೋಲ. ನಂತರ ನಿನ್ನೆದೆಗೆ ಹೂಡುವೆ ಭಯ ತಂದೊಡ್ಡುವ ಭಯಂಕರ ವಿಷಬಾಣಗಳನ್ನು. ಆಗ ಭಯದಿಂದ ಗಡಗಡ ನಡುಗುವ ನೀನು ಗುಡಿಗುಂಡಾರ ಸೇರುವುದಂತೂ ನಿಶ್ಚಿತ. ಲೇ ಅಮರ್ನಾಥ್, ನೀನು ಸಕಲವನ್ನು ಕಳೆದುಕೊಂಡು ಭಿಕ್ಷಾಂದೇಹಿ ಎಂದು ಬೀದಿ ಬೀದಿ ಅಲೆಯಲು ಹತ್ತನೆಂದೆ ನಾನು ಪಣ ತೊಟ್ಟ ಮೇಲೆ ಪಟ್ಟು ಬಿಡದೆ ಹಠದಿಂದ ಪಟ್ಟವೇರುವುದೇ ಈ ರೌಡಿ ನಾಗೇಂದ್ರನ ಗುರಿ. ನಂತರ ನಿನ್ನ ತಮ್ಮನಿಗೂ ಒಂದು ಗತಿ ಕಾಣಿಸುವೆ. ಆ ನಿನ್ನ ಮರ್ಯಾದೆಯ ಮಹಲಿನಲ್ಲಿ ಮಹಾರಾಜನಂತೆ ನಾ ಮೆರೆಯದಿದ್ದರೆ ಇವನು ರೌಡಿ ನಾಗೇಂದ್ರನೇ ಅಲ್ಲ.
ಆಲ್ ರೈಟ್, ನನ್ನ ಮಗಳು ರನ್ನಶ್ರೀ ಓದುತ್ತಿರುವ ಕಾಲೇಜ್ ಯಾವುದೆಂದು ಗುರುತಿಸಿ ಮಾತನಾಡಿಸಿ ನನ್ನ ಜೊತೆ ಬರಲು ಮನವೊಲಿಸಬೇಕು. ಒಂದು ವೇಳೆ ಕಾಲೇಜಿನಲ್ಲಿ ಸಿಗದಿದ್ದರೆ ನೇರವಾಗಿ ಮನೆಗೆ ಹೋದರಾಯ್ತು. ಇದೇ ಸರಿಯಾದ ದಾರಿ.
ಸೇಡು. ಈ ಸೇಡೆಂಬ ಎರಡಕ್ಷರ ತಲೆಯಲ್ಲಿ ಹೊಕ್ಕರೆ ಮಾನವ ದಾನವನಾಗುವುದಂತ ನಿಶ್ಚಿತ. ಅಂತೆಯೇ ಈ ರೌಡಿ ನಾಗೇಂದ್ರನ ಸೇಡು ಆ ಅಮರನಾಥನ ಮೇಲೆ, ಈ ವಿಕ್ರಾಂತನ ಸೇಡು ಕೂಡ ಆ ಅಮರನಾಥನ ಮೇಲೆ. ಸೇಡು ಸೇಡು ಸೇರಿ ಸರ್ಪಾಸ್ತ್ರಗಳಾಗಿ ಅವನ ಜೀವವನ್ನು ಬಲೆ ತೆಗೆದುಕೊಳ್ಳುವುದಂತ ನಿಸ್ಸಂಶಯ. ಬಟ್ ಅದಕ್ಕೂ ಮುಂಚೆ ಆ ರನ್ನಶ್ರೀ ನನ್ನ ತೋಳ್ತೆಕ್ಕೆಯಲ್ಲಿ ನಕ್ಕು ನಲಿದಾಡಲೇಬೇಕು. ಅಡಿಗಡಿಗೂ ಅವಳ ಸೌಂದರ್ಯ ಎಡಬಿಡದೆ ನನ್ನನ್ನು ಕಾಡುತ್ತಲೇ ಇದೆ. ಫಳಫಳನೆ ಹೊಳೆಯುವ ಅವಳ ಕಣ್ಣ ಕಾಂತಿ ನನ್ನ ಕಣ್ದೃಷ್ಟಿಯನ್ನೇ ಮಂಕಾಗಿಸಿ ಬಿಟ್ಟಿದೆ. ಮಿಂಚುವ ಗುಲಾಬಿಯಂತಹ ತುಟಿಗಳು ಜೇನು ತುಂಬಿಕೊಂಡು ನನ್ನನ್ನೇ ಆಹ್ವಾನಿಸುತ್ತಿದೆ. ಬೆಳ್ಳಿ ಕಳಸದಂತಿರುವ ಅವಳ ಸ್ತನ ಸೌಂದರ್ಯ ಸದಾ ನನ್ನೆದೆಯಲ್ಲಿ ಕಾಮನೆಯ ಕಿಚ್ಚನ್ನ ಬೀಸುತ್ತಿದೆ. ಒಟ್ಟಾರೆ ಅವಳ ಅಪರೂಪದಂದವನ್ನು ಆದಷ್ಟು ಬೇಗನೆ ಅನುಭವಿಸಲೇಬೇಕು.
ಆದರೆ ಅವಳಂತೆ ನನ್ನ ಮನಸೂರೆಗೊಂಡ ಸಹಜ ಸುಂದರಿ ಆ ಅಮರನಾಥನ ಹೆಂಡತಿ ಐಶ್ವರ್ಯಳನ್ನು ಭೇಟಿ ಮಾಡುವ ಯೋಗವೇ ಕೂಡಿ ಬರುತ್ತಿಲ್ಲ. ಅವಳನ್ನು ಕೂಡ ಬುಟ್ಟಿಗೆ ಹಾಕಿಕೊಂಡರೆ ಆ ಮರ್ಯಾದೆ ಮಂದಿರದವನು ನಾನಾಡಿಸಿದಂತೆ ಆಡುವ ಬುಗುರಿಯಾಗುತ್ತಾನೆ.